ಮನುಷ್ಯನು ಅಥವಾ ಮಾನವನ ಒಂದು ಆಸೆ ಆಕಾಂಕ್ಷೆಗಳನ್ನೋದು ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಇವಾಗ ಯಾರೋ ಒಬ್ಬ ತಿಂಡಿ ತಿಂತಿದ್ದಾನೆ, ಅವನಿಗೆ ತುಂಬಾ ಅದು ಸಿಹಿಯಾಗಿದೆ, ಅಷ್ಟೇ ಅಲ್ಲದೆ ನಮ್ಮ ಹತ್ರ ಹಣ ಇಲ್ಲ ತಗೊಳ್ಳಿಕ್ಕೆ, ನಮಗೆ ಆಸೆ ಇದೆ, ಅವನ್ ತಿಂತಾ ಇದ್ದಾನೆ, ಅಥವಾ ಅವನೊಂದು ಬಟ್ಟೆ ಹಾಕಿದ್ದಾನೆ, ಅಥವಾ ಅವಳೊಂದು ಸೀರೆ ಹಾಕಿದ್ದಾಳೆ, ಅಥವಾ ಅವಳೊಂದು ಹಾಕಿರುವ ಲಿಪ್ಸ್ಟಿಕ್ ಒಂದು ಆಗಿರ್ಬೋದು, ಅಥವಾ ಅವಳೊಂದು ಹಾಕಿರುವಂತಹ ಚಪ್ಪಲಿಗಳಾಗಿರ್ಬೋದು, ನೋಡಿದ ತಕ್ಷಣ ನಾನು ಕೂಡ ಆ ತರ ತಗೊಳ್ಬೇಕು. ನಮ್ಮ ಒಂದು ಪರಿಸ್ಥಿತಿ ಅಥವಾ ಮನೆಯ ಪರಿಸ್ಥಿತಿ ಅಥವಾ ನಮ್ಮ ಒಂದು ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳಲ್ಲ, ಹೊರತಾಗಿ ನಮ್ಮಲ್ಲಿ ಆಸೆಗಳನ್ನೋದು ಹುಟ್ಟುತ್ತದೆ. ಸಾಮಾನ್ಯವಾಗಿ ಎಲ್ಲಾ ವ್ಯಕ್ತಿಗಳಿಗೂ ಎಲ್ಲಾ ಒಂದು ಮಾನವರಿಗೂ ಕೂಡ ಇಂತಹ ಆಸೆಗಳು ಇರ್ತವೆ. ಕೆಲವೊಬ್ರು ಅದನ್ನು ಹಿಡಿತದಲ್ಲಿ ಇಟ್ಕೊಳ್ತಾರೆ, ಇನ್ನು ಕೆಲವೊಬ್ರು ಅದನ್ನು ಇವಾಗ ಅದನ್ನು ನೋಡಿದ್ದೇನೆ, ಸೊ ಅದು ನನಗೆ ಬೇಕೇ ಬೇಕು ಅಂತ ಹೇಳಿ ನಮ್ಮ ಮೈಂಡ್ ಅಲ್ಲಿ ಫಿಕ್ಸ್ ಆಗಿರ್ತೇವೆ. ಅಷ್ಟೇ ಅಲ್ಲದೆ ನಮ್ಮದೊಂದು ಬುದ್ಧಿನೇ ಅದೇ ತರ ಬರ್ತದೆ. ಯಾವಾಗ ಒಂದು ವಸ್ತುವನ್ನು ನೋಡಿದಾಗ ನಾನು ಕೂಡ ಅದನ್ನು ತಗೊಳ್ಬೇಕೆನ್ನೋ ಹಠ ನಮ್ಮ ಮನಸ್ಸಲ್ಲಿ ಒಂದು ಸಲ ಬಂದ್ರೆ ಸಾಯೋ ತನಕ ಕೂಡ ಅದು ಹಾಗೆ ಕಂಟಿನ್ಯೂ ಆಗಿ ಹೋಗ್ತದೆ. ಹಾಗಾಗಿ ಶ್ರೀಕೃಷ್ಣರ ಈ ಶ್ಲೋಕನು ಇಂತಹ ಒಂದು ವ್ಯಕ್ತಿಗಳಿಗೆ ಅನುಗುಣವಾಗಿ ಈ ಶ್ಲೋಕ ಅಂತಾನೆ ಹೇಳ್ಬೋದು. ಚಿಕ್ಕ ಮಕ್ಕಳಿಗೆ ನೋಡಿ, ಯಾರೋ ಒಬ್ಬ ಆಟ ಆಡ್ತಿದ್ದಾನೆ, ಅವನು ಟ್ರ್ಯಾಕ್ಟರ್ ಇದೆ, ಒಂದ್ ಜೀಪ್ ಇದೆ, ಅಥವಾ ಒಂದು ಬೈಕ್ ಇದೆ ಅಂತ ಅನ್ನುವಾಗ ಇನ್ನೊಂದು ಮಗುವಿಗೆ ಕೂಡ ಆಸೆ ಆಗ್ತದೆ. ಅಮ್ಮನ ಹತ್ರ ಆಗಿರ್ಬೋದು, ಅಪ್ಪನ ಹತ್ರ ಆಗಿರ್ಬೋದು, ಅಜ್ಜಿ ತಾತನ ಹತ್ರ ಒಂದು ಹಠ ಮಾಡ್ತಾರೆ, ನನ್ಗೂ ಆ ತರದ್ದು ಬೇಕು ಅಥವಾ ನನ್ಗೂ ಆ ತರದ್ದು ಮೊಬೈಲ್ ಬೇಕು, ಆಟ ಸಾಮಾನುಗಳು ಬೇಕು ಅಂತ ಹೇಳಿ ಹಠ ಮಾಡ್ತವೆ. ಅಷ್ಟೇ ಅಲ್ಲದೆ ವ್ಯಕ್ತಿಗಳು ಕೂಡ ನಾವು ಏನು ಒಂದು ಒಳ್ಳೆ ಏಜಿಗೆ ಬಂದ್ಮೇಲೆ ಕೂಡ, ಅಷ್ಟೇ ಅಲ್ಲದೆ ನಮ್ಮ ಒಂದು ಜ್ಞಾನ ಕೂಡ ಬಂದ್ಮೇಲೆ ಕೂಡ ನಾವು ಕೆಲವೊಂದ್ಸಲ ಸಣ್ಣ ಮಕ್ಕಳ ತರ ಆಡ್ತೇವೆ. ಈಗ ನಾವು ನೋಡಿದೆ ಅಂತ ಹೇಳಿದ ತಕ್ಷಣ ಅಪ್ಪ ಅಮ್ಮನ ಹತ್ರ ಹಠ ಮಾಡೋದಾಗಿರ್ಬೋದು, ಹೆಚ್ಚಾಗಿ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಬೈಕ್ ಆಗಿರ್ಬೋದು, ಐಫೋನ್ ಆಗಿರ್ಬೋದು, ಬೆಲೆ ಬಾಳುವಂತಹ ವಸ್ತುಗಳನ್ನು ನಾವು ಹಠ ಮಾಡಿ ತೆಗೆದುಕೊಳ್ತೇವೆ. ಅಥವಾ ಅದು ಒಂದು ಸಿಗದೇ ಇದ್ದಾಗ ನಮ್ಮಲ್ಲಿ ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಸುಸೈಡ್ ಮಾಡ್ಕೊಳ್ಳುವಂತಹ ಈ ಒಂದು ಲೋಕದಲ್ಲಿ ಜನರಿದ್ದಾರೆ. ಎಷ್ಟೋ ಜನ ಕೇಸ್ಗಳನ್ನು ನಾವು ದಿನನಿತ್ಯ ಕೂಡ ನೋಡ್ತಾ ಇರ್ತೇವೆ. ಯಾಕೆ ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡೋ ಶಕ್ತಿ ಅವರಿಗೆ ಇರುವುದಿಲ್ಲ, ಹೊರತಾಗಿ ಅವರು ಡಿಪೆಂಡ್ ಆಗಿರ್ತಾರೆ. ಈ ವಸ್ತು ನನಗೆ ಬೇಕು, ಈ ವಸ್ತು ನಾನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಯಾವುದೇ ಒಂದು ಕ್ರಮ ಕೈಗೊಳ್ಳಿಕ್ಕೆ ಕೂಡ ಅವರು ಸಿದ್ಧರಾಗಿರ್ತಾರೆ. ಹೊರತಾಗಿ ತಮ್ಮಲ್ಲಿ ಒಂದು ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂತಹ ಶಕ್ತಿ ಆ ಒಂದು ಮಾನವನಲ್ಲಿ ಇರುವುದಿಲ್ಲ. ಹಾಗಾಗಿ ಶ್ರೀಕೃಷ್ಣರ ಈ ಒಂದು ಒಳ್ಳೆಯ ಶ್ಲೋಕವನ್ನು ಅಂತಹ ವ್ಯಕ್ತಿಗಳಿಗಾಗಿ ಈ ಶ್ಲೋಕವನ್ನು ಒಂದು ಅವರಿಗಾಗಿಯೇ ಒಂದು ಬರ್ದಿರುವಂತಹ ಶ್ಲೋಕ ಅಂತ ಕೂಡ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಂತ ಯಾವ ರೀತಿಯಾಗಿ ನಮ್ಮ ಇಂದ್ರಿಯಗಳನ್ನು ಒಂದು ಕಂಟ್ರೋಲ್ ಮಾಡ್ಕೋಬೇಕು, ಯಾವ ರೀತಿಯಾಗಿ ನಾವು ಬೇಡಾದ ವಸ್ತುಗಳನ್ನ ಅಥವಾ ನಮಗೆ ಅವಶ್ಯಕವಾಗಿ ಆ ವಸ್ತುಗಳು ನಮ್ಮ ಜೀವನದಲ್ಲಿ ಅದು ಇಲ್ಲದಿದ್ರೆ ಆಗುದೇ ಇಲ್ಲ, ಜೀವನವೇ ನಡೆಯುವುದಿಲ್ಲ ಅಂತ ಹೇಳಿದ್ರೆ ಅಂತಹ ವಸ್ತುಗಳನ್ನು ಪಡ್ಕೊಳ್ಬೇಕು. ಹೊರತಾಗಿ ಅನಗತ್ಯವಾಗಿ ಯಾರೋ ಒಬ್ರು ಸ್ಟೈಲ್ ಮಾಡ್ತಿದ್ದಾರೆ, ಯಾರೋ ಒಬ್ರಿಗಾಗಿ ಒಂದಿದೆ ಅಂತ ಹೇಳಿ ಅದು ನನ್ಗೆ ಕೂಡ ಬೇಕನ್ನುವ ಒಂದು ದುಷ್ಟ ಆಶೆ ಅಂತಾನೆ ಹೇಳ್ಬೋದು. ಅಂತಹ ಆಸೆಗಳನ್ನು ದೂರ ಇರಿ. ಹಾಗಿದ್ರೆ ಈ ಶ್ಲೋಕದಲ್ಲಿ ಶ್ರೀಕೃಷ್ಣರು ಏನ್ ಹೇಳಿದ್ದಾರೆ ಬನ್ನಿ ತಿಳಿದುಕೊಳ್ಳೋಣ. ಅಧ್ಯಾಯ 2 ಶ್ಲೋಕ 164ರಲ್ಲಿ ನಾನಿದ್ದೇನೆ.
ರಾಗ ದ್ವೇಷಗಳಿಂದ ಬಿಡುಗಡೆಯಾಗಿ ಸ್ವಾತಂತ್ರ್ಯವನ್ನು ಕ್ರಮಗೊಳಿಸುವ ತತ್ವಗಳ ಮೂಲಕ ತನ್ನ ಇಂದ್ರಿಯಗಳನ್ನು ನಿಯಂತ್ರಿಸಬಲ್ಲವನು ಭಗವಂತನ ಪೂರ್ಣ ದಯೆಯನ್ನು ಕೂಡ ಪಡೆಯಬಲ್ಲನು. ಯಾವನು ವ್ಯಕ್ತಿ ತನ್ನ ಜೀವನದಲ್ಲಿ ಒಂದು ಅಂದ್ರೆ ತನ್ನ ಏನು ಇಂದ್ರಿಯಗಳಿಂದ ಹೊರಗೆ ಬಂದು ಯಾವಾಗ ಜೀವನವನ್ನು ಇಂದ್ರಿಯಗಳನ್ನೆಲ್ಲ ಬಿಟ್ಟು ಕಂಟ್ರೋಲ್ ಅಲ್ಲಿ ಇಟ್ಟು ಇಂದ್ರಿಯಗಳನ್ನು ಹಿಡಿತದಲ್ಲಿ ಬಿಟ್ಟು ಯಾವ ವ್ಯಕ್ತಿ ತಾನು ಜೀವನದಿಂದ ಹೊರಗೆ ಬರ್ತಾನೆ, ಆ ಇಂದ್ರಿಯಗಳ ಕಂಟ್ರೋಲ್ದಿಂದ ಹೊರಗೆ ಬರ್ತಾನೆ ನೋಡಿ, ಅಂತಹ ವ್ಯಕ್ತಿ ಶ್ರೀಕೃಷ್ಣನ ದಯ ಖಂಡಿತವಾಗಿ ಇರ್ತದಂತ ಹೇಳ್ಬೋದು. ಇವಾಗ ಸಣ್ಣ ಕಥೆಯ ಮುಖಾಂತರ ಬೇಗ ಒಂದು ವಿವರಣೆ ಅರ್ಥ ಆಗ್ಬೋದು ಅನ್ಕೋತೇನೆ. ಹಾಗಿದ್ರೆ ಒಬ್ಬ ವ್ಯಕ್ತಿ, ಒಂದು ಸಾಧಾರಣ ವ್ಯಕ್ತಿ, ಒಂದು ಯಾವುದೋ ಒಂದು ಸಣ್ಣ ವ್ಯಕ್ತಿ ಆಗಿರ್ಬೋದು, ಒಂದು ಹುಡುಗಿಯಾಗಿ ತೆಗೆದುಕೊಳ್ಬೋದು ಉದಾಹರಣೆಯಾಗಿ, ಅಥವಾ ಒಂದು ಹುಡುಗನಾಗಿ ಕೂಡ ಒಂದು ಉದಾಹರಣೆ ತೆಗೆದುಕೊಳ್ಬೋದು. ಒಬ್ಬ ರಾಮು ಅಂತ ಹೇಳಿ ಒಬ್ಬ ವ್ಯಕ್ತಿ, ಒಂದು ವಯಸ್ಸಾದವನು ಒಬ್ಬ ವ್ಯಕ್ತಿ ಇರ್ತಾನೆ. ಆ ವ್ಯಕ್ತಿಗೆ ಯಾವ ರೀತಿ ಗುಣ ಅಂತ ಹೇಳಿದ್ರೆ, ಯಾವುದೇ ಒಂದು ವಸ್ತು ಆಗಿರ್ಬೋದು, ಯಾವುದೇ ಒಂದು ಶರ್ಟ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, ಒಂದು ವಾಚ್ ಆಗಿರ್ಬೋದು, ಒಂದು ತಿಂಡಿಗಳಲ್ಲಾಗಿರ್ಬೋದು, ಯಾವುದೇ ಒಂದು ವಸ್ತು ತೆಗೆದುಕೊಂಡಾಗ ಅವನಿಗೆ ನೋಡಿದ ತಕ್ಷಣ ಕೂಡ ತಗೊಳ್ಬೇಕು ತಗೊಳ್ಬೇಕು ಅನ್ನೋದು ಅವನ ಮನಸ್ಸಲ್ಲಿ ಇರ್ತದೆ. ಹೊರತಾಗಿ ಅದನ್ನು ತೆಗೆದುಕೊಳ್ಳುವುದಕ್ಕೆ ಅವನು ಹರಸಾಹಸ ಕೂಡ ಮಾಡ್ತಾ ಇರ್ತಾನೆ. ಹಾಗೆ ದಿನನಿತ್ಯ ಕೂಡ ಅದೇ ರೀತಿಯಾಗಿ ಮಾಡ್ತಿರ್ತಾನೆ. ತನ್ನ ಇಂದ್ರಿಯಗಳನ್ನೋದು ಅವನ ಕೈಯಲ್ಲಿರುವುದಿಲ್ಲ, ಹೊರತಾಗಿ ಇಂದ್ರಿಯಗಳಿಗೆ ಅವನು ಬಲಿಯಾಗಿದ್ನು ಅಂತ ಹೇಳಿದ್ರೆ, ಈಗ ಕೆಲವರು ನೋಡಿ ಒಂದು ರೋಗಕ್ಕೆ ಬಲಿಯಾದ್ರೆ ಆ ರೋಗವರನ್ನು ತಿಂತಾ ಇರ್ತದೆ. ಅದೇ ರೀತಿಯಾಗಿ ಇಂದ್ರಿಯಗಳನ್ನೋದು ಕೂಡ ಹಾಗೆ. ಯಾವತ್ತು ನಾವು ಇಂದ್ರಿಯಗಳನ್ನು ನಮ್ಮ ಕಂಟ್ರೋಲ್ ಅಲ್ಲಿ ಇಟ್ಕೊಡ್ತೇವೆ, ನಮ್ಮ ಜೀವನ ಸುಗಮವಾಗಿ ಸಾಗ್ತದೆ. ನಮ್ಮ ಇಂದ್ರಿಯಗಳನ್ನು ನಾವು ಇಂದ್ರಿಯಗಳ ಕೈಯಲ್ಲಿದ್ರೆ ಖಂಡಿತವಾಗಿಯೂ ದಾರಿ ತಪ್ಪಿಸುತ್ತೇವೆ. ಆ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಪ್ರತಿನಿತ್ಯ ಕೂಡ ಹಾಗೆ ಮಾಡ್ತಾ ಇರ್ತಾನೆ ಜೀವನದಲ್ಲಿ. ಆಗ ಶ್ರೀಕೃಷ್ಣರು ಇವನಿಗೆ ಒಂದು ಅರಿವು ಮೂಡಿಸ್ಬೇಕು ಅಂತ ಹೇಳಿ ಸಾಕ್ಷಾತ್ ಶ್ರೀಕೃಷ್ಣರು ಏನ್ ಮಾಡ್ತಾರೆ, ಒಂದು ಬಂಗಾರದ ಮಡಿಕೆ ಇಟ್ಟಿರ್ತಾರೆ. ಆ ಮಡಿಕೆ ಮೇಲೆ ಒಂದು ಎರಡು ಸಾಲನ್ನು ಬರ್ದಿರ್ತಾರೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಇದನ್ನು ಒಂದು ಮುಟ್ಟಬಾರ್ದು ಅಥವಾ ಇದನ್ನು ಯಾರು ಕೂಡ ತೆಗೆದುಕೊಳ್ಬಾರ್ದು, ಇದು ಶ್ರೀಕೃಷ್ಣನ ವಾಕ್ಯ ಅಂತ ಹೇಳಿ ಬರೀತಾರೆ. ಈಗ ಸಾಧಾರಣವಾಗಿ ನಾವು ದೇವರ ವಸ್ತುಗಳನ್ನು ಯಾರು ಕೂಡ ಅಷ್ಟು ಮುಟ್ಟುದಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ಒಂದು ಭಯ ಭಕ್ತಿ ಅನ್ನೋದು ಎಲ್ಲರಿಗೂ ಕೂಡ ಇರ್ತದೆ. ಅದು ತೆಗೆದುಕೊಂಡ್ರೆ ನಮಗೇನಾದ್ರೂ ಶಾಪ ಆಗ್ಬೋದು ಅಥವಾ ನಾವು ಸಾಯ್ಬೋದು ಅನ್ನೋ ಒಂದು ಭಯ ಪ್ರತಿಯೊಬ್ಬರಲ್ಲಿ ಕೂಡ ಇರ್ತದೆ. ಅಷ್ಟೇ ನಂಬಿಕೆ ಅನ್ನೋದು ಇರ್ತದೆ. ಯಾಕಂದ್ರೆ ದೇವರ ವಸ್ತು ಅನ್ನಾಗ ನಮಗೆ ತುಂಬಾ ನಂಬಿಕೆ, ಗೌರವ, ಅದು ಭಕ್ತಿ ಕೂಡ ಆಗಿರ್ತದೆ. ಹಾಗಾಗಿ ಅವನಿಗೆ ತುಂಬಾ ಅದನ್ನ ನೋಡಿದ ತಕ್ಷಣ ತುಂಬಾ ಆಸೆ ಆಗ್ತದೆ. ಅವನಿಗೆ ಇಮೋಷನ್ ಕಂಟ್ರೋಲ್ ಮಾಡುವಂತಹ ಶಕ್ತಿ ಅವನಿಗೆ ಒಂದು ಪರ್ಸೆಂಟ್ ಕೂಡ ಇರುವುದಿಲ್ಲ. ಹಾಗಾಗಿ ಅವನು ನೋಡಿದ ತಕ್ಷಣ ಎರಡು ಲೈನ್ ಓದ್ತಾನೆ, ಓ ಶ್ರೀಕೃಷ್ಣರು ಹೇಳಿದಂತ ವಾಕ್ಯಗಳು, ಹಾಗಾಗಿ ಇದನ್ನು ಮುಟ್ಟಬಾರ್ದು. ಆದ್ರೆ ಎಕ್ಸೈಟ್ಮೆಂಟ್ ಇರ್ತದೆ, ಇದನ್ನು ನಾನು ತೆಗೆದುಕೊಳ್ಬೇಕಲ್ಲ, ಬಂಗಾರದ್ದು ಇದ್ರೊಳಗೆ ಏನಿರ್ಬೋದು ಅನ್ನೋದೊಂದು ಆಸಕ್ತಿ ಅವನಲ್ಲಿ ಇರ್ತದೆ. ಅಲ್ಲೇ ನಿಂತು ಬಿಡ್ತಾನೆ, ಮುಂದೇನು ಹೋಗಲ್ಲ ಹಿಂದೇನು ಹೋಗಲ್ಲ, ಅದೇ ಮಡಿಕೆಯನ್ನು ನೋಡ್ತಾನೆ ಇರ್ತಾನೆ. ನೋಡುವಾಗ ಅವನ ಕೈಯಲ್ಲೆಲ್ಲ ಕೂಡ ಒಂದು ಕಂಪಿಸ್ತದೆ. ಯಾಕಂತ ಹೇಳಿದ್ರೆ ಶ್ರೀಕೃಷ್ಣ ಬರ್ದಿರ್ತಾರೆ, ಇದನ್ನು ಮುಟ್ಟಬಾರ್ದು, ತೆಗೆದುಕೊಳ್ಳಬಾರ್ದು ಅಂತ ಹೇಳಿ ಶ್ರೀಕೃಷ್ಣರದ್ದು ಒಂದು ಆದೇಶ ಆಗಿರ್ತದೆ. ಆಗ ಅವನಿಗೆ ಭಯ ಮೂಡ್ತದೆ, ಎಲ್ಲಿ ನಾನು ತೆಗೆದುಕೊಂಡ್ರೆ ನನಗೆ ಒಂದು ಶಾಪ ಆಗಿರ್ಬೋದು ಅಥವಾ ಒಂದು ನನಗೆ ಒಂದು ಕೆಟ್ಟದಾಗ್ಬೋದು, ಅಂತ ಹೇಳಿ ಯೋಚನೆ ಮಾಡ್ತಾ ಅವನ ಕೈಯೆಲ್ಲ ಕಂಪಿಸ್ತದೆ. ಒಂದು ಕ್ಷಣಕ್ಕೆ ನಡಗಿ ಹೋಗ್ತಾನೆ. ಅಂದ್ರೆ ಅವನು ಬ್ಯಾಲೆನ್ಸ್ ಆಗ್ತಿಲ್ಲ, ನಾನು ತೆಗೆದುಕೊಳ್ಬೇಕು ಅನ್ನೋದಿದೆ, ಆ ಸಾಲನ್ನು ನೋಡಿ ಏನ್ ಮಾಡ್ಬೇಕು ಅನ್ನೋದೇ ಅವನಿಗೆ ಆ ಕ್ಷಣಕ್ಕೆ ಅವನು ಸ್ಥಿರವಾಗಿರ್ತಾನೆ. ಆಗ ಶ್ರೀಕೃಷ್ಣರಲ್ಲಿಗೆ ಬಂದು ಕೇಳ್ತಾರೆ, ಏನಪ್ಪ ರಾಮು, ಯಾಕೆ ಈ ತರ ಆಗಿದ್ಯಾ ಅಂತ ಹೇಳಿ. ಆಗ ಹೇಳ್ತಾರೆ, ನನಗೆ ಕಂಟ್ರೋಲ್ ಮಾಡ್ಕೊಳ್ಳುವಂತಹ ಶಕ್ತಿ ಆಗ್ತಿಲ್ಲ, ಅದ್ರಲ್ಲಿ ಏನಿದೆ ಅನ್ನೋದನ್ನೇ ನನಗೆ ಒಂದು ಆಗ್ತಿದೆ, ಹಾಗಾಗಿ ಅದು ಮುಟ್ಟಬಾರ್ದು ಅನ್ನೋ ಒಂದು ಲೈನ್ ಇದೆ ಅಲ್ಲ, ಹಾಗಾಗಿ ನಾನು ಅದಕ್ಕೆ ಇಲ್ಲೇ ನಿಂತಿದ್ದೇನೆ ಹೊರತಾಗಿ ನನಗದನ್ನು ಮುಟ್ಬೇಕು, ಅದನ್ನು ನೋಡ್ಬೇಕು, ಅದ್ರಲ್ಲಿ ಏನಿದೆ ಅನ್ನೋ ಒಂದು ಏನ್ ಹೇಳ್ತಾರೆ ಆಸೆ ನನಗಿದೆ ಶ್ರೀಕೃಷ್ಣ ಅಂತ ಹೇಳ್ತಾರೆ. ಆಗ ಶ್ರೀಕೃಷ್ಣರ ನಗೆ ಮುಖದಲ್ಲಿ ಹೇಳ್ತಾರೆ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನ ಆಸೆಗಳನ್ನು ಕಂಟ್ರೋಲ್ ಇಲ್ಲದೆ ಯಾವ್ಯಾವುದೋ ಕೆಟ್ಟ ವಿಚಾರಗಳನ್ನು ಮಾಡಿ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಳ್ತಾರೆ. ಹಾಗಾಗಿ ಒಂದು ನಾವು ನಮ್ಮ ಇಂದ್ರಿಯಗಳನ್ನು ಯಾವ ವ್ಯಕ್ತಿ ತನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿರ್ತಾನೆ ಆ ವ್ಯಕ್ತಿ ಜೀವನದಲ್ಲಿ ಒಳ್ಳೆ ಮುಂದಕ್ಕೆ ಹೋಗ್ತಾನೆ. ನೋಡು, ನೀನ್ ಇದನ್ನು ಮುಟ್ಟಿದ್ರೆ ನಿನಗೆ ಇದ್ರಲ್ಲಿ ಏನು ಕೂಡ ಸಿಗ್ತಿರ್ಲಿಲ್ಲ, ಹೊರತಾಗಿ ನೀನ್ ಅದನ್ನು ಯೋಚನೆ ಮಾಡಿದ್ಯಾ, ಅಂತಹ ವ್ಯಕ್ತಿ ನೀನಾಗಿದ್ದೀ, ಹಾಗಾಗಿ ನಾನು ನಿನಗೆ ಒಂದು ಮೆಚ್ಚಿದ್ದೇನೆ, ನಿನ್ನ ಭಕ್ತಿಯನ್ನು ಕೂಡ ನಾನು ಮೆಚ್ಚಿದೆ ಅಂತ ಹೇಳಿ ಶ್ರೀಕೃಷ್ಣರಾಗ ನಗರ್ತಾರೆ. ಆಗ ಆ ವ್ಯಕ್ತಿಗೆ ಅರಿವಾಗ್ತದೆ, ನನ್ನ ಇಂದ್ರಿಯಗಳನ್ನು ನಾನು ಕಂಟ್ರೋಲ್ ಅಲ್ಲಿ ಇಟ್ಟರೆ ನನ್ನ ಜೀವನ ಇನ್ನೂ ಸುಗಮವಾಗಿ ಸಾಗ್ತದೆ, ಅಷ್ಟೇ ಅಲ್ಲದೆ ನಾನು ಒಂದು ಎಲ್ಲರಿಗೂ ಕೂಡ ಒಳ್ಳೆ ವ್ಯಕ್ತಿಯಾಗಿ ಮೆರೀತೇನೆ ಅಂತ ಹೇಳಿ ಶ್ರೀಕೃಷ್ಣರ ಕಾಲಿಗೆ ಬಿದ್ದು ಕ್ಷಮೆಯನ್ನ ಯಾಚಿಸ್ತಾನೆ. ಇನ್ನು ಮುಂದೆ ನಾನು ನನ್ನ ಆಸೆ ಆಕಾಂಕ್ಷೆಗಳನ್ನೋದು ನಾನು ಹಿಡಿತದಲ್ಲಿಟ್ಟಿರ್ತೇನೆ, ನನಗೇನು ಬೇಕು ಅದನ್ನು ಮಾತ್ರ ನಾನು ಮಾಡ್ತೇನೆ, ಶ್ರೀಕೃಷ್ಣ ನನ್ನನ್ನು ಕ್ಷಮಿಸು, ನಾನು ಒಳ್ಳೆ ಮಾರ್ಗಕ್ಕೆ ಹೋಗ್ತೇನೆ, ನನ್ನ ಜ್ಞಾನೋದಯ ಮಾಡಿದ್ಯಾ ಶ್ರೀಕೃಷ್ಣರಂತ ಹೇಳಿ ಅವರ ಕಾಲಿಗೆ ಬೀಳ್ತಾನೆ. ಇದೇ ಸಂದೇಶವನ್ನು ನಮ್ಮ ಮನುಕುಲಕ್ಕೆ ಕೂಡ ನಾವು ಹೇಳ್ಬೇಕು. ಯಾಕಂತ ಹೇಳಿದ್ರೆ ಇವತ್ತಿನ ಮಕ್ಕಳು ನೋಡಿ, ಯಾವುದೇ ಒಂದು ಪೆನ್ನು ಆಗಿರ್ಬೋದು, ಒಂದು ಮೊಬೈಲ್ ಆಗಿರ್ಬೋದು, ಅಂತಹ ವಸ್ತುಗಳಿಗೆ ಎಲ್ಲಾ ತಂದೆ ತಾಯಿಯರು ಒಂದು ರಿಚ್ ಆಗಿ ಇರುದಿಲ್ಲ. ಕೆಲವೊಬ್ರದ್ದು ಒಂದು ಹೊತ್ತಿಗೆ ಕೂಡ ಒಂದು ಜೀವನವನ್ನು ನಡೆಸುವಂತಹ ಶಕ್ತಿ ಕೂಡ ಅವರಿಗೆ ಇರುದಿಲ್ಲ. ಹೊರತಾಗಿ ಒಂದು ಹೊತ್ತಿನ ಊಟ ಕೂಡ ಸಿಕ್ಕರೆ ಅದೇ ಅವರು ಧನ್ಯರು ಅಂತ ಹೇಳ್ಬೋದು. ಅಂತಹ ಕಾಲದಲ್ಲಿ ನಾವಿದ್ದೇವೆ. ಎಲ್ಲರೂ ಒಂದು ಬಡವರೇ ಆಗಿರಲ್ಲ, ಎಲ್ಲರೂ ಶ್ರೀಮಂತರೇ ಆಗಿರಲ್ಲ. ಹಾಗಾಗಿ ನಮ್ಮ ಆಸೆಗಳು ಒಂದು ಹಿಡಿತದಲ್ಲಿರ್ಬೇಕು. ನಮ್ಮಲ್ಲಿ ಏನಿದೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಹಠ ಮಾಡುದು ಅಷ್ಟೇ ಅಲ್ಲದೆ ಇಂದ್ರಿಯಗಳನ್ನು ನಾವು ಅತಿಯಾಗಿ ಉಪಯೋಗಿಸಿದ್ರೆ ನಮ್ಮ ಜೀವನ ಹಾಳಾಗ್ತದೆ. ಯಾವತ್ತೂ ಕೂಡ ತಂದೆ ತಾಯಿಗಳಿಗೆ ನಾವು ಜಾಸ್ತಿ ಭಾರವಾದ ಒಂದು ವಸ್ತುಗಳ ನಮಗೆ ತಂದೆ ತಾಯಿಗಳು ಒಂದು ಜನ್ಮ ಕೊಟ್ಟಿದ್ದಾರೆ ಅಂದ್ರೆ ಅವರಿಗೆ ನಾವು ಯಾವತ್ತೂ ಋಣಿಯಾಗಿರ್ಬೇಕು. ಅವರಿಂದ ನಾವು ಏನನ್ನು ಕೂಡ ಬಯಸಬಾರ್ದು, ಬಯಸ್ಬೇಕು. ಅತಿಯಾದ ಆಸೆಗಳನ್ನೋದು ಕೂಡ ಮನುಷ್ಯನಿಗೆ ಅದು ಹಾನಿ ಅಂತ ಕೂಡ ನಾವು ಹೇಳ್ಬೋದು. ಹಾಗಾಗಿ ನಮ್ಮ ಬಡತನ ಏನಿದೆ ಅಥವಾ ನಮ್ಮ ಮನೆಯ ಒಂದು ಯಾವ ರೀತಿ ಆರ್ಥಿಕ ಪರಿಸ್ಥಿತಿ ಇರ್ತದೆ ಅದನ್ನು ನಾವೊಂದು ಅರ್ಥ ಮಾಡ್ಕೋಬೇಕು. ಇವತ್ತೆಲ್ಲ ನಾಳೆ ತೆಗೆದುಕೊಳ್ಬೇಕನ್ನೋ ಹಠ ಇರ್ಬೇಕೆ ಹೊರತು ಅದೇ ಬೇಕು ಅನ್ನೋ ಹಠ ಅಥವಾ ಅದನ್ನು ಪಡ್ಕೊಳ್ಳಿಕ್ಕೋಸ್ಕರ ಕೆಟ್ಟ ದಾರಿ ಹಿಡಿಯುವಂತಹ ಪರಿಸ್ಥಿತಿ ನಮ್ಮಲ್ಲಿ ಅಥವಾ ಮನಸ್ಥಿತಿ ನಮ್ಮಲ್ಲಿ ಬರಬಾರ್ದು. ಹಾಗಾಗಿ ಪ್ರತಿಯೊಬ್ಬರು ಮನುಕುಲಕ್ಕೆ ಮುಟ್ಟಿಸುವಂತಹ ಸಂದೇಶ ಏನಂತ ಹೇಳಿದ್ರೆ, ನಮ್ಮ ಹಾಸಿಗೆ ಇದ್ದಷ್ಟು ಮಾತ್ರ ಕಾಲ್ ಚಾಚ್ಬೇಕು ಹೊರತಾಗಿ ಇವಾಗ ಕೆಲವೊಂದು ಸಲ ಸಾಲ ಮಾಡಿ ಆದ್ರೂ ನಾವು ಒಂದು ಏನಾದ್ರೂ ಖರೀದಿ ಮಾಡ್ತೇವೆ, ಅದು ಮುಟ್ಟಿಸುವಂತಹ ಧೈರ್ಯ ಆಗಿರ್ಬೋದು, ಮುಟ್ಟಿಸುವಂತಹ ಛಲ ಕೂಡ ನಮ್ಮಲ್ಲಿ ಇರ್ಬೇಕು. ಹಾಗಾಗಿ ಮನುಕುಲಕ್ಕೆ ಇದು ಒಳ್ಳೆಯ ಸಂದೇಶ ಅಂತಾನೆ ಹೇಳ್ಬೋದು. ಹಾಗಾಗಿ ದಯವಿಟ್ಟು ನಿಮ್ಮ ಮನೆಯ ಪರಿಸ್ಥಿತಿ, ನಿಮ್ಮ ತಂದೆ ತಾಯಿ ಪರಿಸ್ಥಿತಿ, ಅಥವಾ ನೀವೇ ದುಡಿದು ಒಂದು ಹಣವನ್ನು ದುಡಿದು ನೀವು ಖರ್ಚು ಮಾಡಿ, ಆಗ ಮಾತ್ರ ಅದರ ಬೆಲೆ ಗೊತ್ತಾಗ್ತದೆ. ಯಾರೋ ದುಡ್ದದ್ದು, ಯಾರೋ ಮಾಡಿದ್ದನ್ನು ನಾವು ಆರಾಮಾಗಿ ಖರ್ಚು ಮಾಡ್ಬೋದು. ನಾವು ದುಡಿದು ನಾವು ಒಂದು ಅಪ್ಪ ಅಮ್ಮನಿಗೆ 2000 ಕೊಡುವಾಗ ಕೂಡ ನಾವು ಲೆಕ್ಕ ಹಾಕ್ತೇವೆ. ಒಂದು ಹಣದ ಬೆಲೆ ಗೊತ್ತಾಗ್ಬೇಕು ಅಂತ ಹೇಳಿದಾಗ ನಾವೇ ಬೆವರು ಸುರಿಸ್ಬೇಕು, ಆಗ ಮಾತ್ರ ಹಣದ ಬೆಲೆ ಗೊತ್ತಾಗ್ತದೆ. ಯಾರೋ ಒಬ್ರು ನನ್ನ ಅಕ್ಕ ದುಡ್ದಿದ್ದಾಳೆ, ಅಣ್ಣ ದುಡ್ದಿದ್ದಾನೆ, ಇನ್ಯಾರು ದುಡ್ದಿದ್ದು ನಾನು ಆರಾಮಾಗಿ ಮಾಡ್ತೇನೆ ಅಂತ ಹೇಳಿದ್ರೆ ಹಣದ ಬೆಲೆ ಖಂಡಿತವಾಗಿ ಗೊತ್ತಾಗಲ್ಲ. ಹಾಗಾಗಿ ನಮಗೇನು ಬೇಕು ಅದನ್ನು ನಾವು ಛಲ ಇರ್ಬೇಕು, ಅದನ್ನು ಪಡ್ಕೊಳ್ಬೇಕನ್ನೋ ಆಸೆ ಇರ್ಬೇಕು, ಹೊರತಾಗಿ ಕೆಟ್ಟ ದಾರಿ ಹಿಡಿಬಾರ್ದು ಅನ್ನೋದೇ ಈ ಒಂದು ಶ್ಲೋಕದ ಸಂದೇಶ ಅಂತ ಹೇಳ್ಬೋದು. ಶ್ಲೋಕ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟಲ್ಲದೆ ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ನಿಮ್ಗೆ ಶ್ಲೋಕ ಇಷ್ಟ ಆದ್ರೆ ಲೈಕ್ ಮಾಡಿ. ಅಷ್ಟೇ ಅಲ್ಲದೆ ನಿಮ್ಮ ಫ್ಯಾಮಿಲಿಗಳಿಗೂ ಕೂಡ ಇಂತಹ ಒಂದು ಗೊಂದಲಗಳಲ್ಲಿ ಯಾವತ್ತೂ ಕೂಡ ಇಂದ್ರಿಯಗಳಿಗೆ ಕಂಟ್ರೋಲ್ ಇಲ್ಲದಂತಹ ವ್ಯಕ್ತಿಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಶ್ರೀಕೃಷ್ಣರೆಲ್ಲರಿಗೂ ಕೂಡ ಒಳ್ಳೆಯ ಆರೋಗ್ಯ ಮತ್ತೆ ಒಳ್ಳೆಯ ಮನಸ್ಥಿತಿ, ತನ್ನ ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂತಹ ಶಕ್ತಿ, ಒಳ್ಳೆಯ ಮನಸ್ಸು ಎಲ್ಲರಿಗೂ ಕೂಡ ಕೊಡ್ಲಿ ಅಂತ ಆಶಿಸುತ್ತಾ ಈ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.